ಪಾವಗಡ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರೋ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಲೆಕ್ಕ ಸಹಾಯಕರು ಹಾಗೆ ಪಂಚನೌಕರರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಿಕೆ ಉತ್ತಮ್ ಅವರ ಆಡಳಿತ ಶೈಲಿಯ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಶಾಸಕರಿಗೆ ಲಿಖಿತ ಅಹವಾಲನ್ನ ಸಲ್ಲಿಸಿದ್ದಾರೆ. ಇಒ ಅವರಿಂದ ನಿರಂತರ ಮಾನಸಿಕ ಒತ್ತಡ, ಅವಮಾನಕಾರಿ ಭಾಷೆ, ಬೆದರಿಕೆ ಹಾಗೂ ಅಧಿಕಾರ ದುರುಪಯೋಗ ನಡೀತಾ ಇದೆ ಎಂದು ಆರೋಪಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯಿತಿ ಆಡಳಿತ ವ್ಯವಸ್ಥೆಯೊಳಗಿನ ಗಂಭೀರ ಅಂತರಂಗ ಸಂಘರ್ಷ ಬಹಿರಂಗವಾಗಿದೆ. ತಾಲೂಕಿನ ಮೂವತ್ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಸಾರ್ವಜನಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದ್ರೂ ಕೂಡ ಇಒ ಅವರು ಅಧಿಕಾರಿಗಳನ್ನ ಏಕವಚನದಲ್ಲಿ ನಿಂದಿಸೋದು, ಸಭೆಗಳಲ್ಲಿ ಅವ್ಯಾಚ್ಯ ಪದ ಬಳಸಿ ಕುಗ್ಗಿಸೋದು ಹಾಗೆ ಬೆದರಿಕೆಯ ಭಾಷೆಯಲ್ಲಿ ಮಾತನಾಡೋದು ರೂಢಿಯಾಗಿದೆ ಎಂದು ಪಿಡಿಒ ಮತ್ತು ಸಿಬ್ಬಂದಿ ನೌಕರರ ಒಕ್ಕೂಟ ಆರೋಪ ಮಾಡಿದೆ. ಇಒ ಉತ್ತಮ್ ಅವರು ಬುದ್ಧಿವಂತರೇ ಸರಿ, ಯಾಕಿಷ್ಟು ಅವರಲ್ಲಿ ಅಹಂ ಅಂತ ಪಿಡಿಒಗಳು ಮಾತನಾಡ್ಕೊಳ್ತಿದ್ದಾರೆ. ಇನ್ನು ಮಹಿಳಾ ಸಿಬ್ಬಂದಿ ಹಾಗೆ ಹಿರಿಯ ಅಧಿಕಾರಿಗಳೆಂಬ ಭೇದವಿಲ್ಲದೆ ಟೀಕಿಸೋದು, ಹೆದರಿಸೋದು, ಬುಡಕ್ಕೆ ಕೈ ಹಾಕ್ತೇನೆ, ಕೆಲಸದಿಂದ ಕಿತ್ತೆಸಿತೇನೆ ಎಂಬ ಮಾತುಗಳಿಂದ ಒತ್ತಡ ಹೇರ್ತಿದ್ದಾರೆ ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ದಪ್ಪ ಚರ್ಮದವರು, ಇವರಿಗೆ ದನಗಳಿಗೆ ಹಾಕೋ ಇಂಜೆಕ್ಷನ್ ಹಾಕಬೇಕು ಎಂಬ ಹೇಳಿಕೆಗಳು ಆಡಳಿತಾತ್ಮಕ ಮಿತಿಯನ್ನ ಮೀರಿದ್ದು ಸಿಬ್ಬಂದಿಗಳ ಮಾನಸಿಕ ಆರೋಗ್ಯಕ್ಕೆ ಗಂಭೀರ ಧಕ್ಕೆಯಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಕಚೇರಿಗೆ ನಿಯಮಿತವಾಗಿ ಹಾಜರಿದ್ರೂ ಕೂಡ ಗೈರು ಹಾಜರು ಇದ್ದಂತೆ ಆರು ದಿನಗಳ ವೇತನ ತಡೆ ಹಿಡಿಯಲಾಗಿದೆ. ವಾರಕ್ಕೆ ಮೂರ್ನಾಲ್ಕು ಸಭೆಗಳನ್ನು ನಡೆಸಿ ನಿರಂತರ ಒತ್ತಡ ಹೇರುತ್ತಿರುವುದರಿಂದ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಲು ಸಮಯವೇ ಸಿಗುತ್ತಿಲ್ಲ ಎಂದು ಅಧಿಕಾರಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಪ್ರತಿ ತಿಂಗಳು ಇಂತಿಷ್ಟು ಹಣವನ್ನ ಪಿಡಿಒಗಳು ನೀಡಬೇಕು ಅನ್ನೋ ಬೇಡಿಕೆ ಇಟ್ಟಿದ್ರು. ಇದಕ್ಕೆ ಸ್ಪಂದಿಸದೇ ಇದ್ದ ಕಾರಣ ಈ ರೀತಿಯ ಪ್ರಗತಿ ಹಿನ್ನೆಲೆ ಮಾನಸಿಕ ಕಿರುಕುಳ ನೀಡುತ್ತಿದ್ದಾರೆ. ಅನಾರೋಗ್ಯಕ್ಕೆ ತುತ್ತಾದ ಪಿಡಿಒಗಳು ಸಿಬ್ಬಂದಿಗಳಿಗೆ ರಜಾ ನೀಡದೆ ಒತ್ತಡ ಹೇರ್ತಿದ್ದಾರೆ ಎಂದು ಕೆಲ ಪಿಡಿಒಗಳು ಗಂಭೀರ ಆರೋಪ ಮಾಡಿದ್ದಾರೆ. ಒಂದರಿಂದ ನಾಲ್ಕು ಆರೋಪಗಳ ಪಟ್ಟಿಯನ್ನ ಸಿದ್ಧಪಡಿಸಿ ನಮ್ಮ ವಾಟ್ಸ್ಆಪ್ಗಳಿಗೆ ಕಳುಹಿಸಿ ಅಧಿಕಾರಿಗಳನ್ನ ಮಾನಸಿಕವಾಗಿ ವ್ಯಥೆಗೆ ತಳ್ಳಲಾಗ್ತಾ ಇದೆ. ಇದರ ಪರಿಣಾಮ ಪಂಚಾಯಿತಿ ಕಚೇರಿಗಳಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದ್ದು ಭದ್ರತೆ ಹಾಗೂ ನೆಮ್ಮದಿಯಿಂದ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಪಿಡಿಒಗಳು ಒಕ್ಕೊರಲಿನಿಂದ ಆರೋಪ ಮಾಡಿದ್ದಾರೆ.
ಹಿಂದೆ ಇದ್ದ ಇಒಗಳ ವಿರುದ್ಧ ಇಂತಹ ಆರೋಪಗಳು ಎಂದು ಕೇಳಿ ಬಂದಿರಲಿಲ್ಲ. ಇದೀಗ ಇಒ ಉತ್ತಮ್ ಅವರ ಮೇಲೆ ಗಂಭೀರ ಆರೋಪ ಯಾಕೆ ಕೇಳಿ ಬರ್ತಾ ಇದೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಈ ಕುರಿತು ಪ್ರತಿಕ್ರಿಯಿಸಿರುವ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಿಕೆ ಉತ್ತಮ್ ಅವರು, ಅಭಿವೃದ್ಧಿ ಕಾರ್ಯಗಳು ವೇಗವಾಗಿ ನಡೆಯಬೇಕೆಂಬ ಕಾರಣಕ್ಕೆ ಒತ್ತಡ ಹಾಕಿರೋದಂತೂ ನಿಜ, ಆದರೆ ನಾನು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಿದ್ದೇನೆ ಎಂದು ತಿಳಿಸಿದ್ದಾರೆ. ಪಿಡಿಒಗಳು ಹಾಗೆ ಇಒ ನಡುವಿನ ಈ ಆರೋಪ ಪ್ರತ್ಯಾರೋಪಗಳು ತಾಲೂಕಿನ ಆಡಳಿತ ವ್ಯವಸ್ಥೆಯ ಮೇಲೆ ಗಂಭೀರ ಪ್ರಶ್ನೆಗಳನ್ನು ಎಬ್ಬಿಸಿದ್ದು, ವಿಷಯ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಕೆಲ ಪಿಡಿಒಗಳು ಸಂಪೂರ್ಣ ಪ್ರಾಮಾಣಿಕರಲ್ಲ, ಹಾಗೆಯೇ ಸಂಪೂರ್ಣ ಅಪ್ರಾಮಾಣಿಕರೂ ಅಲ್ಲ. ಕೆಲವರು ಮಾಡಿದ ತಪ್ಪಿಗೆ ಎಲ್ಲರಿಗೂ ಒಂದೇ ರೀತಿಯ ಶಿಕ್ಷೆ ನ್ಯಾಯವೇ? ಇಒ ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕು, ಸಮಾಧಾನವಾಗಿದ್ದುಕೊಂಡು ಪ್ರಗತಿ ಕೆಲಸ ಮಾಡಿಸಬಹುದಿತ್ತಲ್ಲ ಎಂಬ ಅಭಿಪ್ರಾಯವು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಶಾಸಕರು ಎಚ್ ವಿ ವೆಂಕಟೇಶ್ ಅವರು ತಕ್ಷಣ ಮಧ್ಯಸ್ಥಿಕೆ ವಹಿಸಿ ಸಂಪೂರ್ಣ ಪರಿಶೀಲನೆ ನಡೆಸಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂಬ ಒತ್ತಾಯ ಕೂಡ ಹೆಚ್ಚಾಗಿದೆ. ಈ ಬಗ್ಗೆ ಶಾಸಕರು ಕೂಡ ಎಚ್ಚೆತ್ತು ಈಗಾಗಲೇ ಇಒ ವಿರುದ್ಧ ಸಾಕಷ್ಟು ಕಂಪ್ಲೇಂಟ್ಗಳು ಬಂದಿವೆ, ಕೂಡಲೇ ಪರಿಶೀಲನೆ ನಡೆಸಿ ಕ್ರಮವನ್ನ ಜರುಗಿಸಲಾಗುವುದು ಅಂತ ಮಾಹಿತಿ ನೀಡಿದ್ದಾರೆ. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್, ಪಾವಗಡ.